ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಹೊಸ ಮಲ್ಲಿಗೆ ಗಿಡಗಳನ್ನು ನೆಟ್ಟು ನಾನು ಸರಿಸುಮಾರು ಒಂದು ತಿಂಗಳಾಯಿತು. ಮಲ್ಲಿಗೆ ಗಿಡಗಳನ್ನು ನೆಟ್ಟ ನಂತರ 15 ದಿನ ಬಿಟ್ಟು ನಾನು ಗಿಡಗಳನ್ನು ಟ್ರಿಮ್ ಮಾಡಿದ್ದೆ. ಅದರ ವಿಡಿಯೋ ಕೂಡ ನಿಮಗೆ ನಾನು ಮಾಡಿ ತೋರಿಸಿದ್ದೇನೆ, ಹೇಗೆ ಟ್ರಿಮ್ ಮಾಡಬೇಕು ಅಂತ ಹೇಳಿ. ಗಿಡಗಳನ್ನು ಟ್ರಿಮ್ ಮಾಡಿದ ನಂತರ ನಾನು ಯಾವುದೇ ಗೊಬ್ಬರ ಆಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಏನನ್ನೂ ನಾನು ಹಾಕಲಿಲ್ಲ. ಫಸ್ಟಾಗಿ ಗಿಡ ನೆಡುವಾಗ ನಾನು ಯಾವ ಗೊಬ್ಬರ ಹಾಕಿದ್ದೇನೋ ಅದೇ ಗೊಬ್ಬರ ಗಿಡದಲ್ಲಿದೆ. ನೋಡಬಹುದು ನನ್ನ ಗಿಡದ ಬುಡ ಹೇಗಿದೆ ಅಂತ. ಸ್ನೇಹಿತರೆ, ನಾನು ಗಿಡಗಳನ್ನು ಟ್ರಿಮ್ ಮಾಡಿ ಸರಿಸುಮಾರು 15 ದಿನಗಳಾಯಿತು. 15 ದಿನ ಆದ ನಂತರ ನನ್ನ ಗಿಡಗಳು ಹೇಗಿದೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಸುಮಾರು ಟೈಮ್ ಆಯಿತು ನಾನು ವೀಡಿಯೋ ಮಾಡದೆ. ಅಂದರೆ ದಸರಾ ಹಾಲಿಡೇಸ್ ಇತ್ತು ಮಕ್ಕಳಿಗೆ, ಹಾಗಾಗಿ ನನಗೆ ಅಷ್ಟೊಂದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ. ಸ್ವಲ್ಪ ಮಕ್ಕಳಿಗೂ ಟೈಮ್ ಕೊಡಬೇಕಿತ್ತು. ಮಕ್ಕಳು ಮನೆಯಲ್ಲೇ ಇರೋದರಿಂದ, ಜಾಸ್ತಿ ಮಕ್ಕಳ ಕಡೆ ಗಮನ ಕೊಡೋದ್ರಿಂದ ನಾನು ವೀಡಿಯೋ ಬಗ್ಗೆ ನಾನು ಜಾಸ್ತಿ ಏನು ಆಲೋಚನೆ ಮಾಡಲಿಲ್ಲ. ಸ್ವಲ್ಪ ಬ್ರೇಕ್ ತಗೊಂಡೆ, ಸಾರಿ ಸ್ನೇಹಿತರೆ. ಈ ಮಧ್ಯದಲ್ಲಿ 15 ದಿನದ ಮಧ್ಯದಲ್ಲಿ ನಾನು ಯಾವುದೇ ರೀತಿಯ ಗೊಬ್ಬರಗಳನ್ನು ಹಾಕಲಿಲ್ಲ. ಜೆನ್ಯೂನ್ ಆಗಿ ಹೇಳ್ತೇನೆ ಸ್ನೇಹಿತರೆ, ಯಾವುದೇ ಗೊಬ್ಬರಗಳನ್ನು ಹಾಕಲಿಲ್ಲ. ಅಂದರೆ ನನಗೆ ಸ್ವಲ್ಪ ಸಮಯ ಕೂಡ ಸಿಗ್ತಾ ಇರಲಿಲ್ಲ ಮಕ್ಕಳು ಮನೆಯಲ್ಲಿ ಇರೋದ್ರಿಂದ. ಹಾಗಾಗಿ ನಾನು ಯಾವುದೇ ಗೊಬ್ಬರ ಹಾಕಲಿಲ್ಲ. ಈಗ ನೋಡಿ, ಸರಿಸುಮಾರು ಗಿಡಗಳನ್ನು ನೆಟ್ಟು ಒಂದು ತಿಂಗಳಾಯಿತು. ಟ್ರಿಮ್ಮು ಮಾಡಿ 15 ದಿನ ಆಯಿತು. ಟ್ರಿಮ್ಮು ಮಾಡಿ 15 ದಿನ ಆದ ನಂತರ ನನ್ನ ಪ್ರತಿಯೊಂದು ಗಿಡದಲ್ಲೂ ಹೊಸ ಚಿಗುರು ಬಂದಿದೆ. ನೋಡ್ಬೋದು ಸ್ನೇಹಿತರೆ, ಹೊಸ ಹೊಸ ಚಿಗುರು ಬಂದಿದೆ. ನಾನು ನಿಮಗೆ ಆದಷ್ಟು ಝೂಮ್ ಮಾಡಿ ತೋರಿಸ್ತೇನೆ. ಅಂದರೆ ಅದರಲ್ಲಿ ಕೂಡ ಪುಟ್ಟ ಪುಟ್ಟ ಮೊಗ್ಗುಗಳೆಲ್ಲ ಬಂದಿದೆ. ಆ ಮೊಗ್ಗುಗಳನ್ನು ಈಗ ನಾನು ಬೆಳೀಲಿಕ್ಕೆ ಬಿಡೋದಿಲ್ಲ, ಅದನ್ನು ನಾನು ಚಿವುಟಿ ತೆಗೆತೇನೆ. ಅದು ಯಾವ ಸಂದರ್ಭದಲ್ಲಿ ಮೊಗ್ಗುಗಳನ್ನು ಚಿವುಟಬೇಕು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ತೇನೆ. ಸ್ನೇಹಿತರೆ, ನಾನು ಆಗ ಹೇಳಿದಾಗೇ ಹೊಸ ಮಲ್ಲಿಗೆ ಗಿಡಗಳನ್ನು ನೆಡುವಾಗ ಹಾಕಿದಂತಹ ಗೊಬ್ಬರ ಅಷ್ಟೇ, ಬೇರೆ ಏನೂ ಗೊಬ್ಬರಗಳನ್ನು ಹಾಕಲಿಲ್ಲ. ನಾನು ಸರಿಸುಮಾರು 40 ಗಿಡಗಳನ್ನು ನೆಟ್ಟಿದ್ದೇನೆ. ಎಲ್ಲ ಗಿಡದಲ್ಲೂ ಕೂಡ ಹೊಸ ಚಿಗುರು ಬಂದಿದೆ. ಗಿಡಗಳನ್ನು ನೋಡುವಾಗ ಈಗ ತುಂಬ ಖುಷಿ ಆಗ್ತದೆ ಸ್ನೇಹಿತರೆ. ನಾನು ಹೊಸ ಚಿಗುರು ಬರಬೇಕು, ಅದ ನಂತರವೇ ಗೊಬ್ಬರಗಳನ್ನು ಹಾಕುವುದಂತ ಹೇಳಿ ನಾನು ಹಾಗೇ ಬಿಟ್ಟಿದ್ದೆ. ನೋಡಬೇಕು ಗಿಡದ ಬೆಳವಣಿಗೆ ಯಾವ ರೀತಿ ಬರ್ತದೆ ಅಂತ ಹೇಳಿ. ಈಗ ನೋಡಿ, ಪ್ರತಿ ಒಂದು ಗಿಡದಲ್ಲೂ ಹೊಸ ಹೊಸ ಚಿಗುರು ಬಂದಿದೆ. ಕಾಣ್ಬೋದು ಸ್ನೇಹಿತರೆ, ಹೊಸ ಚಿಗುರು ಬಂದಿದೆ. ಹೆಚ್ಚಿನ ಗಿಡದಲ್ಲಿ ಕವಲು ಹೊಡೆದು ಚಿಗುರು ಬಂದಿದೆ. ಅಂದರೆ ಆ ಒಂದು ಗೆಲ್ಲುಗಳಲ್ಲಿ ಎರಡೆರಡು ಚಿಗುರುಗಳು, ಹಾಗೆಯೇ ಕೆಲವು ಏನು ಚಿಗುರುಗಳಲ್ಲಿ ಅಲ್ಲಿ ಸಣ್ಣ ಸಣ್ಣ ಮೊಗ್ಗುಗಳೆಲ್ಲ ಬಂದಿದೆ. ತುಂಬ ಖುಷಿ ಅಂತ ಆಗ್ತದೆ ಅದನ್ನೆಲ್ಲ ನೋಡುವಾಗ. ನೆಕ್ಸ್ಟ್ ನಾನು ಇವತ್ತು ಅಥವಾ ನಾಳೆ ನಾನು ಗೊಬ್ಬರಗಳನ್ನು ಹಾಕ್ತೇನೆ. ಹೇಗೆ ಗೊಬ್ಬರ ಹಾಕ್ತೇನೆ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೇನೆ, ಯಾವ ಗೊಬ್ಬರ ಅಂತ ಹೇಳಿ ನಾನು ನಿಮಗೆ ವಿಡಿಯೋ ಮಾಡಿ ಖಂಡಿತ ತಿಳಿಸ್ತೇನೆ ಸ್ನೇಹಿತರೆ. ಅಲ್ಲಿವರೆಗೆ ನಾನು ಏನೋ ಬೆಳವಣಿಗೆ ಹೇಗಿದೆ ಅಂತ ನಿಮಗೆ ತೋರಿಸ್ತೇನೆ. ನನ್ನ ಜೊತೆ ಯಾರೆಲ್ಲ ಹೊಸ ಮಲ್ಲಿಗೆ ಗಿಡ ನೆಟ್ಟಿದ್ದೀರಿ, ಅವರ ನಿಮ್ಮ ಗಿಡ ಹೇಗಿದೆ, ಹಾಗೆಯೇ ನನ್ನ ಗಿಡ ಹೇಗಿದೆ ಅಂತ ಹೇಳಿ ನನಗೆ ಕಂಪೇರ್ ಮಾಡಿ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ನಾನು ಗಿಡಗಳನ್ನು ನೆಡುವಾಗಲೇ ಹೇಳಿದೆ, ನನ್ನ ಜೊತೆ ನೀವು ಕೂಡ ಗಿಡಗಳನ್ನು ನೆಡಿ. ನಾನು ದಿನ ಹೋಗ್ತಾ ಇದ್ದಾಗೇ ಸ್ಟೆಪ್ ಬೈ ಸ್ಟೆಪ್ ನಾನು ಏನು ಗಿಡಗಳಿಗೆ ಗೊಬ್ಬರಗಳನ್ನು ಹಾಕ್ತೇನೆ, ಹೇಗೆ ಟ್ರಿಮ್ಮು ಮಾಡ್ತೇನೆ, ಎಷ್ಟು ದಿನಕ್ಕೊಮ್ಮೆ ಟ್ರಿಮ್ಮು ಮಾಡ್ತೇನೆ, ಹಾಗೆಯೇ ನೀವು ಕೂಡ ಮಾಡಿ. ಖಂಡಿತ ನನ್ನ ಗಿಡ ಹಾಗೇನೆ ನಿಮ್ಮ ಗಿಡ ಕೂಡ ಆಗ್ತದೆ ಅಂತ ಹೇಳಿ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸಿದೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಜೊತೆ ನೀವು ಗಿಡ ನೆಟ್ಟಿದ್ದೀರಿ ಅಂಥವರು ನನಗೆ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಹಾಗೆಯೇ ಸ್ನೇಹಿತರೆ, ತುಂಬ ಜನ ಕೇಳ್ತಾಯಿದ್ರೆ ಮೇಡಮ್ ವಿಡಿಯೋ ಹಾಕಿ ವಿಡಿಯೋ ಹಾಕಿ ಅಂತ. ನಿಮಗೆ ಒಂದು ಇನ್ಫಾರ್ಮೇಷನ್ ಸಿಗಲಿ, ನನ್ನ ಗಿಡ ಹೇಗಿದೆ ಅಂತ ಹೇಳಿ ನಾನು ವಿಡಿಯೋ ಹಾಕಿದೆ ಸ್ನೇಹಿತರೆ. ಮತ್ತು ದೊಡ್ಡ ಗಿಡ ತುಂಬ ಚೆನ್ನಾಗಿದೆ, ಅದರ ವಿಡಿಯೋ ನಾನು ನಾಳೆ ಹಾಕ್ತೇನೆ, ನಾಳೆ ಖಂಡಿತ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ. ಅಂದರೆ ಇವಾಗ ತುಂಬ ಬಿಸಿಲಿರೋದ್ರಿಂದ ಬೆಳಗಿನ ಹೊತ್ತು ನನಗೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಸಾಯಂಕಾಲ ಏನಾದರೂ ಕೆಲಸ ಇದ್ದರೆ ವೀಡಿಯೋ ಮಾಡಲಿಕ್ಕೆ ಟೈಮ್ ಸಿಗೋದಿಲ್ಲ. ಹಾಗಾಗಿ ಇವತ್ತು ಫ್ರೀ ಮಾಡಿಕೊಂಡು ನಿಮಗೋಸ್ಕರ ನಾನು ವೀಡಿಯೋ ಮಾಡಿ ನನ್ನ ದೊಡ್ಡ ಗಿಡ ಹೇಗಿದೆ ಅಂತ ಹೇಳಿ ಖಂಡಿತ ನಿಮಗೆ ನಾಳೆ ವೀಡಿಯೋ ಬರ್ಬೋದು, ನಾಳೆ ಅಥವಾ ನಾಡಿದ್ದು ಖಂಡಿತ ನಾಳೆ ಅಪ್ಲೋಡ್ ಮಾಡ್ತೇನೆ. ನೆಟ್ವರ್ಕ್ ಏನಾದರೂ ಇಶ್ಯೂಸ್ ಇದ್ದರೆ ನಾಡಿದ್ದು ಮಾಡ್ತೇನೆ, ಹೇಳಲಿಕ್ಕಾಗೋದಿಲ್ಲ, ಒಮ್ಮೊಮ್ಮೆ ನೆಟ್ವರ್ಕ್ ಪ್ರಾಬ್ಲಮ್ ಇರ್ತದೆ. ಹಾಗಾಗಿ ಹಾಗೆಯೇ ಸ್ನೇಹಿತರೆ, ನನ್ನ ಹೊಸ ಗಿಡಗಳು ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಇದು ಇದರಲ್ಲಿ ನನಗೆ ಇಳುವರಿ ಪಡೀಲಿಕ್ಕೆ ಸರಿಸುಮಾರು ಇನ್ನೂ ಒಂದು ನನಗೆ 4ರಿಂದ 5 ತಿಂಗಳು ಬೇಕಾದೀತು. ಅಂದರೆ ನಾನು 6 ತಿಂಗಳವರೆಗೆ ಯಾವುದೇ ರೀತಿಯ ಹೂಗಳನ್ನು ಪಡೆಯುವುದಿಲ್ಲ. ಈಗ ನಾವು ಈ ಸಂದರ್ಭದಲ್ಲಿ ಒಳ್ಳೆ ಗೊಬ್ಬರವನ್ನು ಹಾಕಬೇಕು. ಅಂದರೆ ಗಿಡ ಚಿಗುರು ಬರ್ತಾ ಇದೆ, ಬಟ್ ಯಾವುದು ಒಳ್ಳೆ ಗೊಬ್ಬರ ಹೇಗೆ ಹಾಕಬೇಕು ಅಂತ ಹೇಳಿ ನಾನು ಹಾಕುವಾಗ ನಿಮಗೆ ತಿಳಿಸ್ತೇನೆ. ಖಂಡಿತ 1-2 ದಿನದಲ್ಲಿ ನಿಮಗೆ ಅದರ ವಿಡಿಯೋ ಕೂಡ ಬರ್ತದೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಆಗ ನಾನು ಹಾಕಿದಂಥ ಎಲ್ಲ ವಿಡಿಯೋ ಕೂಡ ನಿಮಗೆ ಬರ್ತದೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ನನಗೆ ತುಂಬ ಜನ ಕೇಳ್ತಾ ಇರೋದು, ಮೇಡಮ್ ನೀವು ಗಿಡ ಎಲ್ಲಿಂದ ತಂದಿದ್ದು ಅಂತ. ಸ್ನೇಹಿತರೆ, ನನ್ನಲ್ಲಿ ಇರುವಂಥದ್ದು ಎಲ್ಲ ಗಿಡನೂ ಶಂಕರ್ಪುರ ಮಲ್ಲಿಗೆ ಗಿಡ. ಅಂದರೆ ನಾನು ಬಿಸ್ನೆಸ್ ಮಾಡುವ ಪರ್ಪಸಲ್ಲಿ ಈ ಮಲ್ಲಿಗೆ ಕೃಷಿ ಮಾಡಿದ್ರಿಂದ ನನಗೆ ಹೂ ಜಾಸ್ತಿ ಆಗುವಂತಹ ಗಿಡಗಳೇ ಬೇಕಿತ್ತು. ಹಾಗಾಗಿ ನಾನು ಶಂಕರ್ಪುರ ಏನೋ ಹೂವಿನ ತಳಿಯ ಜಾತಿ ಇರೋದು ನನ್ನ ಹತ್ರ. ಅಂದರೆ ಮಲ್ಲಿಗೆ ಹೂವಿನಲ್ಲಿ ಬೇರೆ ಬೇರೆ ರೀತಿಯ ಗಿಡಗಳಿದೆ. ಅಂದರೆ ಮಂಗಳೂರು ಮಲ್ಲಿಗೆ, ಶಂಕರಪುರ ಮಲ್ಲಿಗೆ, ಭಟ್ಕಳ ಮಲ್ಲಿಗೆ, ಹಾಗೆ ಬೇರೆ ಬೇರೆ ರೀತಿಯ ಮಲ್ಲಿಗೆ ಗಿಡಗಳಿದೆ. ನನ್ನ ಹತ್ರ ಇರೋದು ಶಂಕರ್ಪುರ. ನಾನು ನಿಮಗೆ ಸೇಲ್ ಮಾಡುವಾಗಲೂ ಸ್ನೇಹಿತರೆ ಶಂಕರ್ಪುರ ಮಲ್ಲಿಗೆ ಗಿಡಗಳನ್ನೇ ಕೊಡುವುದು. ನೆಕ್ಸ್ಟ್ ನಾನು ನಿಮಗೆ ಗಿಡಗಳನ್ನು ಸೇಲ್ ಮಾಡ್ತೇನೆ. ನೆಕ್ಸ್ಟ್ ವೀಕ್ ನಾನು ಆ ಗಿಡಗಳ ಬಗ್ಗೆ ಅಪ್ಡೇಟ್ ಕೊಡ್ತೇನೆ. ಬಟ್ ಯಾರೂ ಅಲ್ಲಿವರೆಗೆ ಇದು ಮಾಡಬೇಡಿ. ನಾನು ರೀಪಾಟ್ ಮಾಡಿದ ನಂತರವೇ ನಿಮಗೆ ಕೊಡೋದು. ಯಾಕಂತ ಹೇಳಿದರೆ ನನಗೆ ಅದಕ್ಕೆ ಬೇಕಾದಂತಹ ರೀಪಾಟ್ ಮಾಡುವಾಗ ಸೂಕ್ತವಾದಂತಹ ನನಗೆ ಗೊಬ್ಬರದ ಅವಶ್ಯಕತೆ ಇದೆ. ಒಳ್ಳೆ ಗೊಬ್ಬರ ಸಿಕ್ಕಿದ ತಕ್ಷಣ ನಾನು ರೀಪಾಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡಿ, ವಿಡಿಯೋ ಅಪ್ಲೋಡ್ ಮಾಡಿ ನಿಮಗೆ ತಿಳಿಸ್ತೇನೆ. ಅಲ್ಲಿವರೆಗೆ ಯಾರೂ ಬೇಸರ ಮಾಡಬೇಡಿ. ಯಾಕಂತ ಹೇಳಿದರೆ ಇನ್ನೂ ನಿಮಗೆ ಫೆಬ್ರವರಿವರೆಗೂ ಗಿಡ ನೆಡಲಿಕ್ಕೆ ಅವಕಾಶಗಳಿದೆ. ಹಾಗಾಗಿ ನಾನು ಆದಷ್ಟು ನನ್ನಲ್ಲಿರುವ ಗಿಡಗಳನ್ನು ನಾನು ಸೇಲ್ ಮಾಡ್ತೇನೆ. ನೆಕ್ಸ್ಟ್ ನಿಮಗೆ ಸೇಲ್ ಮಾಡುವಾಗ ವಿಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ನನ್ನ ಗಿಡ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತ ನಿಮಗೆ ಏನು ಉತ್ತರಿಸ್ತೇನೆ, ಅಲ್ಲೇ ಉತ್ತರಿಸ್ತೇನೆ. ವಿಡಿಯೋ ಮಾಡಿ ತಿಳಿಸುವಂತಹ ವಿಷಯಗಳಿದ್ದರೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಹಾಗೆಯೇ ನಿಮ್ಮ ಮಲ್ಲಿಗೆ ಗಿಡಗಳು ಹೇಗಿದೆ, ಎಷ್ಟು ಹೂವಾಗ್ತದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸು ಸಿಗಲಿ ಅಂತ ನಾನು ಆಶಿಸ್ತೇನೆ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.